ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನಿನ್ನೆ ಏನೋ ಸಮ್ ಲ್ಯಾಪ್ಟಾಪಲ್ಲಿ ಪ್ರಾಬ್ಲಮ್ ಆಗಿತ್ತು, ಆದ್ದರಿಂದ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀನಿ, ಅದಕ್ಕೆ ಕ್ಷಮೆ ಇರಲಿ. ಸೊ ಇಂದಿನ ವಿಚಾರ ಸತ್ಸಂಗದ ಕಾರ್ಯಕ್ರಮದ ವಿಷಯ ಆರೋಗ್ಯದ ಸೂತ್ರಗಳು. ನಿನ್ನೆ ಸ್ವಲ್ಪ ಹೇಳಿದ್ದೆ, ಬಟ್ ಕೆಲವರು ಅದನ್ನು ಕಾನ್ಸಂಟ್ರೇಟ್ ಮಾಡಿಲ್ಲ, ಆದ್ದರಿಂದ ಮತ್ತೊಮ್ಮೆ ಹೇಳ್ತೀನಿ. ಆರೋಗ್ಯ ಅಂತಂದರೆ ನಮಗೆ ಏಳು ರೀತಿಯ ಆರೋಗ್ಯಗಳು ಮನುಷ್ಯನಿಗೆ ಬಹಳ ಬಹಳ ಮುಖ್ಯ. ನಮ್ಮೆಲ್ಲರಿಗೂ ಗೊತ್ತಿರೋದು ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ. ಅದು ಬಿಟ್ಟರೆ ಆತ್ಮಿಕ ಆರೋಗ್ಯ ಕೆಲವ್ರಿಗೆ ಮಾತ್ರ ಗೊತ್ತಿದೆ, ಎಲ್ಲರಿಗೂ ಇದು ತಿಳಿದಿಲ್ಲ. ಇದು ಮೂಲವಾಗಿ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದರಲ್ಲಿ ಈ ಮೂರನ್ನು ಬಿಟ್ಟು ಮತ್ತೆ ನಾಲ್ಕು ಅತ್ಯದ್ಭುತವಾದಂತಹ ಆರೋಗ್ಯ ಅದನ್ನು ಕೂಡ ಇದ್ದರೆ ಇದು ಏಳು ಕೂಡ ಸಪ್ತ ಸ್ವರಗಳ ಹಾಗೆ ಕೆಲಸ ಮಾಡುತ್ತೆ. ಏಳು ಬಣ್ಣಗಳು, ಏಳು ಸ್ವರಗಳು, ಏಳು ಋಷಿಗಳು, ರೈನ್ಬೋ ಕಲರ್ಸ್ ಅಂತ ಏನಿದೆಯೋ ಆ ರೀತಿ ಎಲ್ಲವೂ ಕೂಡ ಬಹಳ ಬಹಳ ಅತ್ಯಮೂಲ್ಯವಾದದ್ದು. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ, ಇದರ ಜೊತೆಗೆ ಬಹಳ ಬಹಳ ಮುಖ್ಯವಾಗಿರುವಂಥದ್ದು ಭಾವನಾತ್ಮಕವಾದ ಆರೋಗ್ಯ. ಇದು ಒಂದೇ ನಮ್ಮನ್ನು ಉನ್ನತಿಗೊಳಿಸೋದು, ಅವನತಿಗೊಳಿಸೋದು. ನಮಗೆ ಅನಾರೋಗ್ಯ, ಆರೋಗ್ಯ, ಅಥವಾ ಬಡತನ, ಶ್ರೀಮಂತಿಕೆ, ಜ್ಞಾನ, ಅಜ್ಞಾನ, ನಕಾರಾತ್ಮಕ, ಸಕಾರಾತ್ಮಕ, ಇದು ಎರಡೂ ಕೂಡ ಇದೆಲ್ಲವೂ ಕೇವಲ ಈ ಭಾವನೆಗಳಿಂದ ಮಾತ್ರನೇ ಮೂಲವಾಗುತ್ತೆ. ಆದ್ದರಿಂದ ಭಾವನಾತ್ಮಕವಾದ ಆರೋಗ್ಯ ಬಹಳ ಬಹಳ ಮುಖ್ಯ. ಇದ್ರ ಜೊತೆಯಲ್ಲಿ ಕೌಟುಂಬಿಕ ಆರೋಗ್ಯ ಅಂದರೆ ಮನೆಯಲ್ಲಿ ಯಾರ್ಯಾರು ಇರ್ತಾರೋ, ಗಂಡ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಥವಾ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು. ಸೊ ಕೆಲವೊಬ್ಬರು ಮನೆಯಲ್ಲಿ ಆರು ಜನ, ಏಳು ಜನ, ಒಂಬತ್ತು ಜನ, ದೊಡ್ಡ ಕುಟುಂಬಗಳು ಇರ್ತವೆ. ಇವರೆಲ್ಲರೂ ಕೂಡ ಮನೆಯಲ್ಲಿರುವಂಥ ಅಷ್ಟೂ ಸದಸ್ಯರು ಇದನ್ನು ಕುಟುಂಬ ಅಂತಾರೆ. ಈ ಒಂದು ಆರೋಗ್ಯವು ಬಹಳ ಬಹಳ ಮುಖ್ಯ. ಕೇವಲ ದೈಹಿಕ ಆರೋಗ್ಯ ಮಾತ್ರವಲ್ಲ, ಇದ್ರ ಜೊತೆಗೆ ಆರ್ಥಿಕ ಆರೋಗ್ಯ ಅಂದರೆ ನಿಮ್ಮ ಹಣಕಾಸು, ವ್ಯಾಪಾರ, ವ್ಯವಹಾರ, ಎಷ್ಟು ನಿಮ್ಮ ಖರ್ಚಿದೆ, ಸಂಪಾದನೆ ಎಷ್ಟಿದೆ, ಸೊ ಉಳಿತಾಯ ಏನು ಮಾಡ್ತಾ ಇದ್ದೀರಾ, ಹೂಡಿಕೆ ಏನು ಮಾಡಿದ್ದೀರಾ, ಇದೆಲ್ಲವೂ ಕೂಡ ಆರ್ಥಿಕ ಆರೋಗ್ಯವನ್ನು ನಿಮಗೆ ಅಭಿವೃದ್ಧಿಪಡಿಸುತ್ತೆ. ಇದರ ಜೊತೆಗೆ ಸಾಮಾಜಿಕ ಆರೋಗ್ಯ, ಅಕ್ಕಪಕ್ಕದ ಮನೆಯವರು, ನೆರೆಹೊರೆಯವರು, ಬಂಧು ಬಳಗದವರು, ನಿಮ್ಮ ಗ್ರಾಹಕರು, ಗಿರಾಕಿಗಳು, ನಿಮ್ಮ ಒಡನಾಟದಲ್ಲಿರುವಂತಹ ವ್ಯಕ್ತಿಗಳು, ಇದೆಲ್ಲವೂ ಕೂಡ ಅತ್ಯದ್ಭುತವಾದ ಆರೋಗ್ಯವನ್ನು ಅಂದರೆ ನಿಮ್ಮ ಜೀವನದಲ್ಲಿ ಸಮೃದ್ಧಿ, ಅಭಿವೃದ್ಧಿ ತಂದುಕೊಡೋದಕ್ಕೆ ಬಹಳ ಬಹಳ ಹೆಲ್ಪ್ ಮಾಡುತ್ತೆ. ಇಷ್ಟು ಮಾತ್ರ ಅಲ್ಲ, ಯಶಸ್ಸು ಕೀರ್ತಿ ಗಳಿಸ್ಬೇಕಾದ್ರೂ, ಗುರಿ ಸಾಧನೆ ಮಾಡಬೇಕಾದ್ರೂ ಈ ಏಳು ರೀತಿಯ ಆರೋಗ್ಯಗಳಿದ್ದಾಗ ನಾವು ಅತ್ಯದ್ಭುತವಾಗಿ ಎಲ್ಲವನ್ನ ಪ್ರಾಪ್ತಿಗೊಳಿಸ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಈಗ ಒಂದೊಂದಾಗಿ ನಾನು ನಿಮಗೆ ಅದರ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅರ್ಥ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಾನು ಹೇಳಿದ್ದೆಲ್ಲವನ್ನು ನೀವು ಅಳವಡಿಸ್ಕೊಳ್ತಾ ಹೋದರೆ ನಿಮ್ಮ ಜೀವನದಲ್ಲೂ ಆರೋಗ್ಯಕರವಾದ ದೇಹ, ಮನಸ್ಸು, ಆತ್ಮ, ಇದರ ಜೊತೆಗೆ ಇನ್ನೂ ನಾಲ್ಕು ಆರೋಗ್ಯಗಳನ್ನು ನೀವು ಪಡ್ಕೊಳ್ಬಹುದು. ಸೊ ಮೂಲವಾಗಿ ದೈಹಿಕ ಆರೋಗ್ಯ, ಈ ದೈಹಿಕ ಆರೋಗ್ಯಕ್ಕೆ ನಾವು ಮೊದಲನೇದಾಗಿ ಆಹಾರದಿಂದ ಆರೋಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬಹುದು. ಒಂದು ನಾಲಿಗೆಗೆ ರುಚಿ ಇರುವಂತಹ ಆಹಾರ, ಇನ್ನೊಂದು ನಾಲಿಗೆಗೆ ಕಹಿ ಅಂದರೆ ರುಚಿ ಇಲ್ಲ ಅದು. ಉದಾಹರಣೆ ಹಾಗಲಕಾಯಿ ರುಚಿಸಲ್ಲ, ಬೇವನು ಬೇವು ತಿಂತೀರಿ ನಾವು, ಬೇವು ಬೆಲ್ಲ ಮುಖ ಒಂಥರ ಮಾಡ್ಕೊಳ್ತಾರೆ ಕೆಲವರು, ಸುಮ್ಮನೆ ಹಿಂಗೆ ತಿಂದಂಗೆ ಆಕ್ಟಿಂಗ್ ಮಾಡಿ ಹೊರಗಡೆ ಹೋಗಿ ಉಗಿದು ಬಿಡ್ತಾರೆ. ಬೇವು ತಿನ್ನೋದಿಲ್ಲ, ಅಂದರೆ ಏನಾದರೂ ಸ್ವಲ್ಪ ಕಹಿ ಇದ್ರೆ ತಿನ್ನೋದಿಲ್ಲ. ಎಷ್ಟೊಂದು ಕಾಯಿಲೆಗಳಿಗೆ ನನಗೆ ತಿಳಿದಂಗೆ ಆಯುರ್ವೇದ ಮಾಡಿದ್ದೀನಿ. ಜೀರಿಗೆ ನಿಜವಾಗ್ಲೂ ಅಡುಗೆ ಮನೆಯಲ್ಲಿರುವಂಥ ಒಂದು ಅಮೃತ. ಅದನ್ನು ನೀವು ಹಾಗೆ ಕೊಟ್ಟರೂ ಸ್ವಲ್ಪ ಕಹಿ ಇರುತ್ತೆ, ಅದರಲ್ಲಿ ಏನಾದರೂ ಹುರಿದ್ಬಿಟ್ಟು ನೀವು ಪೌಡ್ರ್ ಮಾಡಿ ಹಾಲ್ಗೆ ಹಾಕ್ಕೊಂಡು ಕುಡಿಬೇಕು. ಅದು ಎಷ್ಟು ಕಹಿ ಇರುತ್ತೆ ಅಂತಂದರೆ ಕುಡಿಯೋಕ್ಕೆ ಮನಸ್ಸು ಬರಲ್ಲ, ಆದರೂ ನಿಮಗೆ ಆರೋಗ್ಯವನ್ನು ಪ್ರಾಪ್ತಿ ಮಾಡುತ್ತೆ. ಜೀರಿಗೆ ಅತ್ಯದ್ಭುತವಾದಂತಹ ಅಮೃತ. ಎಲ್ಲವೂ ಒಂದೊಂದು ರೀತಿ ಅಮೃತನೇ, ಬಟ್ ಜೀರಿಗೆ ನಿಜವಾಗ್ಲೂ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗೆ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಕೆಲವರು ಉಪಯೋಗಿಸಲ್ಲ. ಏನಕ್ಕೆ ಅಂತಂದರೆ ಬಾಯಿಗೆ ರುಚಿ ರುಚಿ ಇರಬೇಕು. ಯಾವುದ್ಯಾವುದೆಲ್ಲ ನಿಮಗೆ ರುಚಿ ರುಚಿಯಾಗಿ ಇರುತ್ತೋ ಇದೆಲ್ಲವೂ ಕೂಡ ನಿಜವಾಗ್ಲೂ, ಅಂದರೆ ನೀವು ಮಾಡಿ ಮ್ಯಾನ್ ಮೇಡ್ ಥಿಂಗ್ಸ್, ಮನುಷ್ಯ ಮಾಡಿ ಅಡುಗೆ ಮಾಡ್ತಾನಲ್ಲ ಅದನ್ನು ಹೇಳ್ತಾ ಇದ್ದೀನಿ. ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂದರೆ ಇದು ನಿಮಗೆ ಬೊಜ್ಜು ಬರಿಸುತ್ತೆ, ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತೆ. ನ್ಯಾಚುರಲ್ ಆಗಿ ಗಾಡ್ ಮೇಡ್ ಥಿಂಗ್ಸ್ ಇದೆ ಅಂದರೆ ಹಣ್ಣು, ಹಂಪಲು, ಸೌತೆಕಾಯಿ, ತರಕಾರಿಗಳು, ಸೊಪ್ಪು ಇವೆಲ್ಲ ಇದೆಯಲ್ಲ, ಇದು ನಿಮಗೆ ಖಂಡಿತವಾಗ್ಲೂ ರುಚಿ ಇದ್ದರೆ ತಿನ್ನಿ, ರುಚಿ ಇಲ್ಲದೇ ಇದ್ರೂ ಕೂಡ ಅದನ್ನು ನಿಮಗೆ ಆರೋಗ್ಯಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆದ್ದರಿಂದ ಆಹಾರ ಇದು ಮೂಲವಾಗಿ ನಿಮ್ಮ ಆರೋಗ್ಯವನ್ನು ಅಭಿವೃದ್ಧಿಪಡಿಸುತ್ತೆ. ಹೆಚ್ಚಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ಮೂಲವಾಗಿ ಆರೋಗ್ಯಕ್ಕೆ ಆಹಾರವನ್ನು ನಾವು ಸೇವನೆ ಮಾಡ್ತೀರಂದರೆ ಅನ್ನ, ಮುದ್ದೆ, ಚಪಾತಿ, ಬೆಳಿಗ್ಗೆ ಹೊತ್ತು ನಾನಾ ಥರ ತಿಂಡಿಗಳನ್ನು ಮಾಡಿಕೊಡ್ತಾರೆ ಮನೆಯಲ್ಲಿ ಹೆಣ್ಮಕ್ಳು, ನೂರಾರು ಥರ ಮಾಡ್ತಾರೆ. ಇದೆಲ್ಲವೂ ಕೂಡ ಸೂಕ್ತವಾಗಿರುವಂಥದ್ರಲ್ಲಿ ನಿಮಗೆ ಆಯ್ಕೆಗಳನ್ನು ಮಾಡಿಕೊಂಡು ತಿನ್ನಬಹುದು. ಇದರಲ್ಲಿ ಮೂಲವಾಗಿ ಆರೋಗ್ಯಕ್ಕೆ ಹಣ್ಣು, ತರಕಾರಿ, ಮೊಳಕೆ ಕಟ್ಟಿರುವಂತಹ ಕಾಳುಗಳು, ಸೊಪ್ಪುಗಳು, ಡ್ರೈ ಫ್ರೂಟ್ಸ್ಗಳು, ಇದಕ್ಕೆ ಮೊಟ್ಟ ಮೊದಲ ಆದ್ಯತೆ ಮಾನ್ಯತೆಯನ್ನು ನೀಡಿ. ಇದರ ಜೊತೆಯಲ್ಲಿ ನೀವು ರಾಗಿ ಅಥವಾ ಸಿರಿಧಾನ್ಯಗಳು ಅಥವಾ ಗೋಧಿ, ಕೆಲವರಿಗೆ ಅನ್ನ, ರೈಸ್, ಸೊ ಇದನ್ನು ನೀವು ಬಳಸ್ಕೊಳ್ಬಹುದು ಅತ್ಯಲ್ಪವಾಗಿ. ಸೊ ಸಾಲಿಡ್, ಫ್ರೂಟ್ ಸಾಲಿಡ್ ಅಂತ ಕರೀತಾರೆ, ಅದನ್ನು ನೀವು ಸಾಲಿಡ್ ಮಾಡಿಕೊಂಡು ತಿನ್ನಬಹುದು. ಮೊಳಕೆ ಕಟ್ಬಿಟ್ರೆ ಕಾಳುಗಳೆಲ್ಲ ಮೆತ್ತಗಾಗುತ್ತೆ, ಅದಕ್ಕೆ ನೀವು ಉಪ್ಪು ಖಾರ ಹಾಕ್ಕೊಂಡು ಕೂಡ ತಿನ್ನಬಹುದು ಅಥವಾ ಜೇನುತುಪ್ಪ ಹಾಕ್ಕೊಂಡು ಕೂಡ ತಿನ್ನಬಹುದು. ಇದು ದಿನನಿತ್ಯ ಒಂದು ಕಪ್ಪು, ಒಂದು ಐದು ಥರ ಕಾಳುಗಳನ್ನು ಮೊಳಕೆ ಕಟ್ಟಿ ನೀವು ದಿನನಿತ್ಯ ಒಂದೇ ಕಪ್ ಸಾಕು, ಜಾಸ್ತಿ ಬೇಡ. ಬೆಳಿಗ್ಗೆ ಊಟ ಮಾಡಿ, ಮಧ್ಯಾಹ್ನ ಮಾಡಿ ಅಥವಾ ಸಂಜೆನೂ ಮಾಡಿ. ಈ ಮೂರು ಟೈಮಲ್ಲಿ ಯಾವುದಾದ್ರೂ ಒಂದು ಸಮಯ ಅದನ್ನು ತಿನ್ನೋದಕ್ಕೆ ನೀವು ಶುರು ಮಾಡಿದ್ರೆ ನಿಮ್ಮ ಆರೋಗ್ಯ ಅಭಿವೃದ್ಧಿ ಆಗೋದಕ್ಕೆ ಅತ್ಯದ್ಭುತವಾದಂತಹ ಹಾದಿ ಮಾಡಿಕೊಟ್ಟಂಗೆ ಆಗುತ್ತೆ. ಇದು ಮೊದಲನೇದು. ಎರಡನೇದು ಜಲ, ಅಂದರೆ ನೀರು. ಲಿಕ್ವಿಡ್ ಐಟಮ್ಗಳನ್ನು ನಾವು ತಗೊಳ್ತೀರಿ, ನೀರು ತಗೊಳ್ತೀರಿ, ಜ್ಯೂಸ್ ತಗೊಳ್ತೀರಿ, ಕಬ್ಬಿನ ಹಾಲು ಮತ್ತು ಶರ್ಬತ್ಗಳು ಇದನ್ನೆಲ್ಲ ಕುಡಿತಾ ಇರ್ತೀರಿ. ಇದ್ರ ಜೊತೆಗೆ ನಾವು ಟೀ ಕಾಫಿ ಕುಡಿತೀರಿ. ಟೀ ಕಾಫಿ ಜೊತೆಯಲ್ಲಿ ಹಾಲ್ ಡ್ರಿಂಕ್ಸ್ ಎಲ್ಲ ತಗೊಳ್ತೀರಿ. ಕೆಲವರು ಬೇರೆ ಬೇರೆ ಏನೇನೋ ವಿಧ ವಿಧವಾಗಿರೋದನ್ನೆಲ್ಲ ತಗೊಳ್ತಾರೆ. ಅದೆಲ್ಲ ಯಾವುದು ಅವಶ್ಯಕತೆ ಇಲ್ಲ. ನೀರು ಲಿಕ್ವಿಡ್ ನಮ್ಮ ದೇಹ ಪ್ರತಿನಿತ್ಯ, ಅಂದರೆ ಬೇಸಿಗೆಗಾಲದಲ್ಲಿ ಒಂದು ನಾಲ್ಕರಿಂದ ಐದು ಲೀಟ್ರ್ ಆದರೆ, ಚಳಿಗಾಲ ಮಳೆಗಾಲದಲ್ಲಿ ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ. ಕೆಲವ್ರಿಗೆ ಬಾಯಾರಿಕೆ ಹೆಚ್ಚಿರುತ್ತೆ, ಅವ್ರು ಮಾಡೋ ಕೆಲಸದ ಮೇಲೆ ಇದು ಎಷ್ಟು ನೀರು ಕುಡಿಬೇಕು ಅಂತ ಹೇಳುತ್ತೆ ಹೊರತು ಕೆಲವರೆಲ್ಲ ಇಷ್ಟು ನೀರು ಕುಡೀರಿ ಅಂತ ಅಷ್ಟು ನೀರು ಅವ್ರಿಗೆ ಅವಶ್ಯಕತೆ ಇಲ್ಲ. ಕೆಲವ್ರಿಗೆ ಅದಕ್ಕಿಂತ ಹೆಚ್ಚಾಗಬೇಕಾಗಿರುತ್ತೆ. ಆದ್ದರಿಂದ ಅವ್ರು ಮಾಡೋ ವೃತ್ತಿ ಮೇಲೆ, ಅವ್ರು ಇರೋವಂತಹ ವಾತಾವರಣದ ಮೇಲೆ, ಅವರವರ ಒಂದೊಂದು ದೇಹಕ್ಕೆ ಅನುಗುಣವಾಗಿ ಬೇರೆ ಬೇರೆ ಮೂರು ಲೀಟ್ರಿಂದ ಐದು ಲೀಟ್ರು ನೀರು ಕುಡಿಯುವಂತಹ ಪದ್ಧತಿಗಳಿದ್ದಾವೆ. ಇದನ್ನು ನೀವು ಕುಡ್ಕೊಳ್ಳಿ. ಊಟದ ಮಧ್ಯದಲ್ಲಿ ನೀರು ಕುಡಿಬೇಡಿ. ಊಟಕ್ಕಿಂತ ಮುಂಚೆ, ಊಟ ಆದ ನಂತರ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ನಂತರ ಕುಡಿದ್ರೆ ಅದು ನಿಮ್ಮ ಜೀರ್ಣಕ್ರಿಯೆಗೆ ಬಹಳ ಬಹಳ ಸಹಾಯ ಮಾಡುತ್ತೆ. ಕೆಲವರು ಊಟದ ಮಧ್ಯದಲ್ಲಿ ಕುಡಿತಾರೆ, ಊಟ ಆಗಿದ ತಕ್ಷಣನೇ ಕುಡಿದು ಬಿಡ್ತಾರೆ. ಇದು ನಿಮ್ಮ ಆರೋಗ್ಯವನ್ನು ಹದಗೆಡಿಸೋದಕ್ಕೆ, ಅಂದರೆ ಅಭ್ಯಾಸ ಮಾಡಿಕೊಂಡ್ರೆ ನೀವು ಹೇಗೆ ಬೇಕಾದರೂ ಇರುತ್ತೆ ದೇಹ. ಬಟ್ ಇದು ಆಯುರ್ವೇದಕ್ಕೆ, ಅಂದರೆ ನಿಸರ್ಗಕ್ಕೆ. ಆಯುರ್ವೇದ ಅಂತಂದರೆ ಏನಂತಂದರೆ ಏನೋ ಶಾಸ್ತ್ರ ಅಂತ ತಿಳ್ಕೊಬೇಡಿ. ಆಯುರ್ವೇದ ಅಂತಂದರೆ ನಿಸರ್ಗ ಅಂತ. ನಿಸರ್ಗವನ್ನು ಅರ್ಥ ಮಾಡಿಕೊಂಡು ನಿಸರ್ಗದ ಜೊತೆ ಯಾರ್ಯಾರು ಹೆಜ್ಜೆ ಹಾಕ್ತಾರೆ ಇವ್ರಿಗೆಲ್ಲ ಆರೋಗ್ಯ ಪ್ರಾಪ್ತಿ. ನಿಸರ್ಗಕ್ಕೆ ವಿರುದ್ಧವಾಗಿ ಹೆಜ್ಜೆ ಹಾಕಿದ್ರೆ ಅನಾರೋಗ್ಯ ಪ್ರಾಪ್ತಿ. ಆದ್ದರಿಂದ ಆಯುರ್ವೇದ ಅಂತಂದರೆ ಏನೋ ಶಾಸ್ತ್ರ ಯಾರೋ ಹೇಳ್ತಾವ್ರೆ ಅದಲ್ಲ, ನಿಸರ್ಗ. ಆಯುರ್ವೇದ ಅಂದರೆ ನಿಸರ್ಗ ಅಂತ. ನಿಸರ್ಗಕ್ಕೆ ಅನುಗುಣವಾಗಿ ಇರುವಂತಹ ಎಲ್ಲ ಆಹಾರ ಪದಾರ್ಥಗಳು, ಆ ಒಂದು ನಿಮ್ಮ ದಿನ ನಿತ್ಯ ಕರ್ಮಗಳು, ದಿನಚರಿ ನಿಸರ್ಗಕ್ಕೆ ಅನುಗುಣವಾಗಿದ್ದರೆ ನಿಮ್ಗೆ ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಸೊ ದೇಹ, ಮನಸ್ಸು, ಆತ್ಮ ಈ ಮೂರು ಕೂಡ ನಿಸರ್ಗದಲ್ಲೇ ಅಡಕವಾಗಿದೆ. ಇದು ಮೊದಲನೇದು. ಇದು ಎರಡನೇದು ಬಂದು ಒಂದು ಆಹಾರ ಆಯಿತು. ಮೂರನೇದು, ಎರಡನೇದು ದೇಹವನ್ನು ದಂಡಿಸುವಂಥದ್ದು. ಅಂದರೆ ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ಏನೋ ಒಂದು ನೀವು ದೇಹಕ್ಕೆ ಕಸರತ್ತು ಕೊಡಬೇಕು. ಆ ಕಸರತ್ತನ್ನು ಕೊಡೋದನ್ನು ಕಲ್ತ್ಕೊಳ್ಬೇಕು. ನೀವು ಸಿಟಿ ಮಾರ್ಕೆಟಲ್ಲಿ ಕೂಲಿ ಕೆಲಸ ಮಾಡೋರು ನೋಡಿ, ಮೂಟೆ ಹತ್ತುತ್ತಾರೆ. ಒಂದು ಮೂಟೆಗೆ ಹತ್ತು ರೂಪಾಯಿನೋ ಹದಿನೈದು ರೂಪಾಯಿನೋ ಕೊಡ್ತಾರೆ. ಗೋಡನ್ನಿಂದ ತೊಗೊಂಡು ಬಂದು ಲಾರಿಲಿ ಹಾಕಬೇಕು. ಒಂದು ಟ್ರಿಪ್ ಒಂದು ಲಾರಿಲಿ ಒಂದು ನೂರು ಮೂಟೆ ಬರಬೇಕು. ಒಂದು ಇಬ್ಬರು ಮೂರು ಜನ ಬಂದು ಮೂವತ್ತು ಮೂಟೆ ಹೊರ್ತಾರೆ ಒಂದು ಟ್ರಿಪ್ಗೆ. ಆ ಥರ ದಿನಕ್ಕೆ ಒಂದು ಹತ್ತು ಟ್ರಿಪ್ ಹೊರ್ತಾರೆ.
ಒಳ್ಳೆ ಆದಾಯ ಪ್ಲಸ್ ಒಳ್ಳೆ ಕಸರತ್ತು. ಅವ್ರು ಯಾವ ಜಿಮ್ಗೆ ಹೋಗಲ್ಲ, ಯಾವ ಪ್ರೋಟೀನ್ ತಗೊಳ್ಳಲ್ಲ, ಸ್ಟೆರಾಯ್ಡ್ ತಗೊಳ್ಳೋದಿಲ್ಲ, ಆದರೂ ಸಿಕ್ಸ್ ಪ್ಯಾಕ್ ಬಂದಿರುತ್ತೆ ಅವ್ರಿಗೆ. ವಯಸ್ಸೆಷ್ಟು ಅಂದರೆ ಅರುವತ್ತು ವರ್ಷ, ಅರವತ್ತೈದು, ಎಪ್ಪತ್ತು ವರ್ಷ ಇರುತ್ತೆ. ಎಂಥ ಗಟ್ಟುಮುಟ್ಟಿಗಿರ್ತಾರೆ ಅಂತಂದರೆ ಅದ್ಭುತ. ರೀಸನ್ ಏನು ಅಂದರೆ ಕೆಲಸ ಮಾಡ್ತಾರೆ. ಕೆಲಸ ಅಂದರೆ ದೇಹವನ್ನು ದಂಡಿಸ್ತಾರೆ. ನೀವು ಅದೇ ರೀತಿ ಹಳ್ಳಿ ಕಡೆ ರೈತರುಗಳನ್ನು ನೋಡಬಹುದು, ಎಲ್ಲ ಕೆಲಸಗಳನ್ನು ಅವರೇ ಮಾಡ್ತಾರೆ. ಆದ್ದರಿಂದ ದೇಹವನ್ನು ದಂಡಿಸುವಂಥ ಕೆಲಸ. ಸಿಟಿಲಿರೋರು ಏನು ಮಾಡ್ತಾರೆ, ಸಂಪಾದನೆಗೆ ಹೆಚ್ಚು ಬೆಲೆ ಕೊಡ್ತಾರೆ ಹೊರತು ಆರೋಗ್ಯದ ಕಡೆ ಗಮನ ಕೊಡೋದಿಲ್ಲ. ಆದ್ದರಿಂದ ವಾಕಿಂಗ್ ಮಾಡೋದು ಬೇಸಿಕ್. ಬೆಳಿಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ, ಸಂಜೆ ಆಗಲಿಲ್ಲ ಅಂದರೆ ರಾತ್ರಿ ಒಂದು ಗಂಟೆ. ಯಾವಾಗ ನಿಮಗೆ ಸಮಯ ಸಿಗುತ್ತೋ ಆಗ ಒಂದು ಗಂಟೆ ನಿರಂತರವಾಗಿ ವಾಕಿಂಗ್ ಮಾಡೋದು ಕಲ್ತ್ಕೊಳ್ಳಿ. ಒಂದು ಒಂದು ಸ್ಟಾಪ್ ಅಂದರೆ ಒಂದು ಬ್ರೇಕ್ ತಗೊಳ್ಳಿ ಅರ್ಧ ಗಂಟೆಗೆ, ಇಲ್ಲಾಂದರೆ ಕಾಲು ಗಂಟೆಗೆ ಒಂದು ಬ್ರೇಕ್ ತಗೊಳ್ಳಿ, ತೊಂದರೆ ಇಲ್ಲ. ಬಟ್ ಒಂದು ಗಂಟೆ ವಾಕಿಂಗ್ ಮಾಡಲೇಬೇಕು ನೀವು. ಅದರಲ್ಲೂ ಬರಿಗಾಲಿನ ನಡಿಗೆ ಅತ್ಯದ್ಭುತವಾದಂತಹ ಆರೋಗ್ಯಕ್ಕೆ ನಿಮಗೆ ಬಹಳ ಬಹಳ ಅನುಕೂಲ ಮಾಡಿಕೊಡುತ್ತೆ. ಶೂ ಹಾಕ್ಕೊಂಡು, ಸಾಕ್ಸ್ ಹಾಕ್ಕೊಂಡು, ಚಪ್ಪಲಿ ಹಾಕ್ಕೊಂಡು ವಾಕಿಂಗ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಬರಿಗಾಲಿನ ನಡಿಗೆ ಅಂದರೆ ಭೂಮಿಗೆ ನೇರವಾಗಿ ಸ್ಪರ್ಶವಾಗಬೇಕು ಪಾದ, ಆಗ ನಿಮಗೆ ಅತ್ಯದ್ಭುತವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಇದು ಇದರ ಜೊತೆಗೆ ನೀವು ಜಿಮ್ಗೆ ಹೋಗ್ಬಹುದು, ಏರೋಬಿಕ್ಸ್ ಮಾಡಬಹುದು, ಏನೋ ಲಾಫಿಂಗ್ ಥೆರಪಿ ಅಂತಿದೆ, ಏನೇನೋ ಇವತ್ತು ಆರೋಗ್ಯಕ್ಕೆ ಹಲವಾರು ಯೋಗಾಸನ ಮಾಡಬಹುದು. ಒಬ್ಬೊಬ್ಬರು ಒಂದೊಂದು ಥರ ಮಾಡಿಸ್ತಾರೆ. ಯಾವುದಾದ್ರೂ ಸರಿನೇ, ಪರ್ಟಿಕ್ಯುಲರ್ ಆಗಿ ದಿನನಿತ್ಯ ನೀವು ಮಾಡೋದನ್ನು ಕಲ್ತ್ಕೊಳ್ಳಿ, ಅತ್ಯದ್ಭುತವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಇದೆಲ್ಲವೂ ಕೂಡ ದೇಹಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳು. ಇನ್ನು ಮಾನಸಿಕ ಆರೋಗ್ಯ, ಮಾನಸಿಕ ಆರೋಗ್ಯಕ್ಕೆ ನೀವು ಪ್ರಶಾಂತವಾದ ಸ್ಥಳದಲ್ಲಿ ಇರುವುದು ಬಹಳ ಬಹಳ ಮುಖ್ಯ. ಉದಾಹರಣೆ ಪಾರ್ಕಲ್ಲಿರಬಹುದು, ನದಿ ತೀರ ಅಥವಾ ಬೆಟ್ಟ ಗುಡ್ಡಗಳು, ಸಮುದ್ರ ತೀರ. ಓವರಾಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನೇಚರ್ಗೆ ಹತ್ತಿರವಾಗಿದ್ದಷ್ಟು ನಿಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ. ಇದ್ರ ಜೊತೆಯಲ್ಲಿ ಏನಾದರೂ ನೀವು ಧ್ಯಾನ ಮಾಡೋದನ್ನು ಕಲ್ತ್ಕೊಂಡ್ರೆ ಇದು ಬೋನಸ್ ಇದ್ದಂಗೆ. ಪ್ರಾಣಾಯಾಮ, ಧ್ಯಾನ. ಧ್ಯಾನ ಅಂತಂದರೆ ಏನೂ ಇಲ್ಲ, ಕೆಲವರೆಲ್ಲ ಏನೇನೋ ಹೇಳ್ತಾರೆ, ಅದೆಲ್ಲ ಏನೂ ಇಲ್ಲ. ಕಣ್ಣು ಮುಚ್ಚಿಕೊಂಡು ಉಸಿರಾಟವನ್ನು ಗಮನಿಸೋದು ಅಷ್ಟೇ ಧ್ಯಾನ, ಬೇರೆ ಏನೂ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ನೀವು ತಿಳ್ಕೊಳ್ಳೋಕ್ಕೂ ಹೋಗ್ಬೇಡಿ, ಅವಶ್ಯಕತೆನೂ ಇಲ್ಲ. ಅಕಸ್ಮಾತ್ ನಾನು ಇನ್ನೂ ಒಂದು ಹಂತ ಮೇಲೆ ಹೋಗ್ಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಡೆಫಿನೆಟ್ಲಿ ನಾನು ನಿಮಗೆ ತಿಳಿಸ್ತೀನಿ. ಧ್ಯಾನ ನಿಮಗೆ ಯಾವುದು ಸೂಟ್ ಆಗುತ್ತೆ, ನೀವು ಮಾಡ್ತಾ ಇರುವಂತಹ ವೃತ್ತಿಗೆ, ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣಕ್ಕೆ ಹೊಂದ್ಕೊಳ್ಳೋ ಹಾಗೆ ಕೆಲವೊಂದು ಧ್ಯಾನ ಕ್ರಿಯೆಗಳಿರ್ತವೆ, ಅದನ್ನು ನಾನು ಹೇಳ್ಕೊಡ್ತೀನಿ. ಆಗ ನೀವು ನಿಮಗೆ ಸೂಟೇಬಲ್ ಆಗೋರಂಥ ಧ್ಯಾನವನ್ನು ಮಾಡಿದಾಗ ನೀವು ಇನ್ನೊಂದು ಹಂತ ಮೇಲೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಬಟ್ ಎಲ್ಲರೂ ಕೆಲವರು ಅವ್ರಿಗೇನು ಗೊತ್ತಿರುತ್ತೋ ಅದನ್ನು ಹೇಳ್ಕೊಡ್ತಾರೆ, ಅಥವಾ ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನು ಮಾಡ್ತಾ ಇರ್ತೀರ, ಅದು ನಿಮಗೆ ಸೂಟ್ ಆಗೋದಿಲ್ಲ. ಆದ್ದರಿಂದ ಕೆಲವೊಬ್ಬರಿಗೆ ಜನರಲ್ಲಾಗಿ ಎಲ್ಲರೂ ಮಾಡುವಂಥದ್ದು ಉಸಿರಾಟವನ್ನು ಗಮನಿಸುವಂಥ ಧ್ಯಾನಕ್ರಿಯೆ, ಇದು ಅತ್ಯದ್ಭುತವಾದಂತಹ ಧ್ಯಾನಕ್ರಿಯೆ. ನಿಸರ್ಗದ ಜೊತೆಲಿ ಇದ್ದರೆ ಪ್ಲಸ್ ಪ್ರಾಣಾಯಾಮ, ಧ್ಯಾನ ಮಾಡಿದ್ರೆ ನಿಮಗೆ ಅತ್ಯದ್ಭುತವಾದಂತಹ ಮಾನಸಿಕ ಆರೋಗ್ಯ ನಿಮಗೆ ಸಿಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಒಳ್ಳೊಳ್ಳೆ ಸ್ನೇಹಿತರೊಂದಿಗೆ ಬೆರೆಯೋದ್ರಿಂದ ನಿಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯನೂ ಚೆನ್ನಾಗಿರುತ್ತೆ. ಬಟ್ ಮನಸ್ಸಿನ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರೋದು ಯಾವುದು ಅಂತಂದರೆ ಸತ್ಸಂಗ. ಈಗ ನೀವು ಮಾಡ್ತಾ ಇರೋದು ಕೂಡ ಸತ್ಸಂಗ, ಇದು ಆನ್ಲೈನ್ ಸತ್ಸಂಗ. ನೇರವಾಗಿ ಕೆಲವರೆಲ್ಲ ನನ್ನನ್ನು ಭೇಟಿ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಇಲ್ಲಿ ಬಂದರೆ ಏನೇನಾಗುತ್ತೆ, ಏನು ಸಿಗುತ್ತೆ, ಎಷ್ಟು ಸಿಗುತ್ತೆ, ಅದೆಲ್ಲವೂ ಕೂಡ ಬಂದವ್ರಿಗೆ ಮಾತ್ರ ಗೊತ್ತು, ಬರದೇ ಇದ್ದವ್ರಿಗೆ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಬಂದಾಗ ನಿಮಗೂ ಅರ್ಥ ಆಗುತ್ತೆ. ಸೊ ಇದು ಸತ್ಸಂಗದಿಂದ ನಿಮಗೆ ಖಂಡಿತವಾಗ್ಲೂ ಸಾಧ್ಯ. ಒಂದು ಪಾಸಿಟಿವ್ ಸರ್ಕಲನ್ನು ಕ್ರಿಯೇಟ್ ಮಾಡಿ, ಸಕಾರಾತ್ಮಕವಾಗಿ ಮಾತಾಡೋರು, ಕ್ರಿಯಾತ್ಮಕವಾಗಿ ಮಾತನಾಡೋರು, ಸೃಜನಾತ್ಮಕವಾಗಿ ಮಾತಾಡೋರು, ಕೆಲಸಗಳನ್ನು ಮಾಡೋರು, ಒಂದು ಸಮಥಿಂಗ್ ಕ್ರಿಯೇಟಿವ್, ಥಿಂಕ್ ಬಿಗ್ ಅಂತಾರೆ. ಆ ರೀತಿ ಬೃಹದಾಕಾರವಾಗಿ ಥಿಂಕ್ ಮಾಡುವಂತಹ ವ್ಯಕ್ತಿಗಳ ಜೊತೆ ಇದ್ದರೆ ಅದು ನಿಮ್ಮ ಮನಸ್ಸಿನ ಮೇಲೆ ಹೆಚ್ಚಾಗಿ ಪರಿಣಾಮವನ್ನು ಬೀರುತ್ತೆ. ಅದು ವಂಡರ್ಫುಲ್ ಆರೋಗ್ಯ. ಅಂದರೆ ಮಾನಸಿಕ ಆರೋಗ್ಯಕ್ಕೆ ಈ ರೀತಿ ಸ್ನೇಹ ವಲಯ ಅಥವಾ ಸ್ನೇಹ ವರ್ಗ ಕೂಡ ಸಹಾಯ ಮಾಡುತ್ತೆ. ಕೆಟ್ಟ ನನ್ನ ಮಕ್ಕಳು, ದುಡ್ಸ್ ದುಷ್ಟ ನನ್ನ ಮಕ್ಕಳು, ಈ ಕುಡಿಯೋದು ಕಲ್ಸ್ಕೊಡೋರು, ಸ್ಮೋಕ್ ಮಾಡೋದು ಕಲ್ಸ್ಕೊಡೋರು, ಇಸ್ಪೀಟ್ ಆಡೋವಂಥವ್ರು, ಬಾ ನಿನಗೆ ಕುದುರೆ ಬಾಲ ಇಡಿಸ್ತೀನಿ ಕುದುರೆ ಬಾಲ, ಹೆಂಗಸರು ಚಟ ಮಾಡಿಸೋವಂಥವ್ರು, ಕೆಲವರು ಕಳ್ತನದ ಬುದ್ಧಿ, ಮೋಸ ಮಾಡುವಂಥವ್ರು, ದುರ್ಬುದ್ಧಿಗಳಿರುವಂಥವ್ರು ಸಾಕಷ್ಟು ಜನ ಇರ್ತಾರೆ. ಇಂಥವ್ರ ಜೊತೆ ಸೇರಿದ್ರೆ ಏನು ಮಾಡ್ತಾರೆ, ಎಲ್ಲ ದುಶ್ಚಟಗಳನ್ನು ಕಲಿಸ್ಕೊಟ್ಟು ನಿಮ್ಮ ಜೀವನವನ್ನು ನರಕ ಮಾಡೋದಲ್ದೇ ನೀನು ಮಾತ್ರ ಅಲ್ಲ, ನಿನ್ನ ಹೆಂಡತಿ ಮಕ್ಕಳು ಮನೇಲಿರೋರೆಲ್ಲರೂ ಕೂಡ ಕೆಡೋದಕ್ಕೆ, ಹಾಳಾಗೋದಕ್ಕೆ ಅನುಕೂಲ ಮಾಡಿಕೊಡುವಂಥ ಕೆಲವರು ಬೇವರ್ಸಿಗಳು ಇದ್ದಾರೆ. ಸೊ ಇಂಥವ್ರಿಂದ ಸಾಧ್ಯವಾದಷ್ಟು ದೂರ ಇದ್ಬಿಡಿ. ಯಾಕೆಂದರೆ ಇವರೇ ನಿಮಗೆ ಶತ್ರುಗಳು. ಎಲ್ಲೋ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತೀನಿ, ನರಕಕ್ಕೆ ಹೋಗ್ತೀನಿ ಅಂತಿಲ್ಲ. ಇಲ್ಲಿ ಬದುಕಿದ್ದಾಗಲೇ ನೀವು ನರಕವನ್ನು ನೋಡಬಹುದು, ಬದುಕಿದ್ದಾಗಲೇ ಸ್ವರ್ಗವನ್ನು ಬೇಕಾದರೂ ನಾವು ನಿರ್ಮಿಸ್ಕೊಳ್ಬಹುದು, ಸೃಷ್ಟಿಸ್ಕೊಳ್ಬಹುದು, ರೂಪಿಸ್ಕೊಳ್ಬಹುದು. ಯಾವಾಗ ನಮಗೆ ಇದರ ಅರಿವು ಬರುತ್ತೆ ಅಂತಂದರೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತೇಳಿ ಎಲ್ಲ ಕಳ್ಕೊಂಡ್ಮೇಲೆ ಅಯ್ಯೋ ನನಗೆ ಮುಂಚೆ ಗುರುಗಳು ಹೇಳಿದರು, ನನ್ನ ಹೆಂಡ್ತಿ ಹೇಳಿದ್ಲು, ನನ್ನ ಸ್ನೇಹಿತ ಹೇಳ್ದ, ಮಾಡಬೇಡ ಹೋಗ್ಬೇಡ, ಆದರೆ ಏನು ಮಾಡೋದು, ನನಗೆ ಅವಾಗ ಬುದ್ಧಿ ಇರಲಿಲ್ಲ. ಬುದ್ಧಿ ಯಾಕಿರಲಿಲ್ಲ ಅಂದರೆ ಜೋಬಲ್ ದುಡ್ಡಿತ್ತು, ಅದಕ್ಕೆ ಬುದ್ಧಿ ಇರಲಿಲ್ಲ. ಈಗ ಜೋಬಲ್ ದುಡ್ಡಿಲ್ಲ, ಬುದ್ಧಿ ಬಂದ್ಬಿಡ್ತು. ಪ್ರತಿಯೊಬ್ಬ ಮನುಷ್ಯನಿಗೆ ಜೋಬಲ್ ದುಡ್ಡಿಲ್ಲ ಅಂದಾಗಲೇ ಬುದ್ಧಿ ಬರೋದು. ಜ್ಞಾನೋದಯ ಯಾವಾಗ ಬರುತ್ತೆ ಅಂತಂದರೆ ಖಾಲಿ ಹೊಟ್ಟೆ, ಖಾಲಿ ಜೋಬು, ಖಾಲಿ ಬುದ್ಧಿ, ಇವೆಲ್ಲ ಖಾಲಿ ಆಗ್ಬಿಡ್ಬೇಕು. ಅವಾಗ ಮನುಷ್ಯನಿಗೆ ಬುದ್ಧಿ ಬರ್ತದೆ.